ಹಾಯ್, ಹಲೋ, ನಮಸ್ತೆ. Pavithra Shivashankar ಯೂಟ್ಯೂಬ್ ಚಾನಲಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಏಪ್ರಿಲ್ 15 ಹೊಸ ವರ್ಷ ಅನೇಕ ಭಾಗದ ಜನರಿಗೆ ಬಂಗಾಳ, ಒರಿಸ್ಸಾ, ಪಂಜಾಬ್, ಅಸ್ಸಾಂ, ತಮಿಳುನಾಡು, ಕೇರಳ, ಕೂರ್ಗಿ ಈ ಕಡೆಯೆಲ್ಲ ಈ ದಿನ ತುಂಬ ಖುಷಿಯಾಗಿ ಹೊಸ ವರ್ಷ ಆಚರಣೆ ಮಾಡ್ತಾರೆ. ಒಂದೊಂದು ಭಾಗದಲ್ಲಿ ಒಂದೊಂದು ಹೆಸರಿನಿಂದ ಕರೀತಾರೆ. ಹಾಗೆ ಕೇರಳದಲ್ಲಿ ಈ ಹಬ್ಬವನ್ನು ವಿಷು ಅಂತ ಕರೀತಾರೆ. ಈ ವಿಷು ಹಬ್ಬ ಹೊಸ ವರ್ಷ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಬನ್ನಿ ನೋಡೋಣ ಯಾವ ರೀತಿ ಅಂತ ತಿಳ್ಕೊಳ್ಳೋಣ. ತುಂಬ ಚೆನ್ನಾಗಿದೆ. ಕೇರಳ ಜನರು ಆಚರಿಸುವ ಈ ಹೊಸ ವರ್ಷ ಮತ್ತು ವಿಷುಕಣಿ ಹಬ್ಬದ ವಿಶೇಷತೆಯನ್ನು ತಿಳ್ಕೊಳ್ಳೋಣ. ಈ ವಿಷುಕಣಿ ಎಂದರೆ, ಕಣಿ ಎಂದರೆ ಶುಭವಾಗಲಿ ಅಂತ. ಈ ಶುಭವಾಗಬೇಕು ಅಂತಂದರೆ ಅವರು ಆ ಹೊಸ ವರ್ಷದ ದಿನ, ಹಬ್ಬದ ದಿನ ಒಂದು ವಿಶೇಷವಾದ ಹೂವು ಬೇಕೇ ಬೇಕು. ಆ ಹೂವು ಎಷ್ಟೇ ದೂರ ಇರಲಿ, ಆ ಹೂವಿಗೆ ಎಷ್ಟೇ ಖರ್ಚಾಗಲಿ, ಆ ದಿನ ಶ್ರೀಕೃಷ್ಣನಿಗೆ ಇಷ್ಟವಾದ ಮತ್ತು ಪ್ರಿಯವಾದ ಹೂವು ಬೇಕೇ ಬೇಕು. ಆ ಹೂವಿನ ಹೆಸರೇ, ಆ ಹೂವೇ ಗೋಲ್ಡನ್ ಶವರ್, ಸ್ವರ್ಣ ಪುಷ್ಪ, ಬಂಗಾರದ ಹೂವು ಅಂತ ಕರೀತಾರೆ. ಈ ಹೂವಿನ ಜೊತೆಗೆ ಏಪ್ರಿಲ್ ತಿಂಗಳಲ್ಲಿ ಬೆಳೆದ ಎಲ್ಲ ಥರದ ತರಕಾರಿ, ಹಣ್ಣುಗಳು, ಬೇಳೆಕಾಳುಗಳು ಮತ್ತು ಆ ದಿನ ಹೊಸ ಬಟ್ಟೆ ಇದನ್ನೆಲ್ಲ ಶ್ರೀಕೃಷ್ಣನ ಮುಂದೆ ಸಮರ್ಪಣೆ ಮಾಡ್ತಾರೆ. ಹಾಗೂ ಶ್ರೀಕೃಷ್ಣನ ಹತ್ತಿರ ಹಣ್ಣು, ತರಕಾರಿ, ಬಂಗಾರ, ದುಡ್ಡು ಇದ್ರ ಜೊತೆಗೆ ಒಂದು ಕನ್ನಡಿನೂ ಸಹ ಇಟ್ಬಿಟ್ಟು ಈ ರೀತಿ ರಾತ್ರಿ ಎಲ್ಲ ಚೆನ್ನಾಗಿ ಎಲ್ಲ ರೆಡಿ ಮಾಡಿ ಬೆಳಗ್ಗೆ ಎದ್ದ ತಕ್ಷಣವೇ ಅವರು ಸ್ನಾನ ಮಾಡಿ ತಂದಂಥ ಹೊಸ ಬಟ್ಟೆಗಳನ್ನು ಹಾಕ್ಕೊಂಡು ಫಸ್ಟು ಬಂದು ಇದು ಏನು ಇಲ್ಲಿ ಈ ಥರ ಚೆನ್ನಾಗಿ ಜೋಡಿಸಿರ್ತಾರೋ ಹಣ್ಣು, ತರಕಾರಿ, ಹೂವು, ಹಣ್ಣು, ಬಂಗಾರ ಹಾಗೂ ಗೋಲ್ಡನ್ ಶವರ್, ಸ್ವರ್ಣ ಪುಷ್ಪ, ಬಂಗಾರದ ಹೂವು ಅಂದರೆ ಮಂಗಳಕರವಾದ ವಸ್ತುಗಳು. ಇದನ್ನೆಲ್ಲ ನೋಡಿಬಿಟ್ಟು ಭಗವಂತ ಹೊಸ ವರ್ಷ ನಾವೇನು ನೋಡ್ತಾ ಇದ್ದೀವೋ ಅದು ವರ್ಷ ಪೂರ್ತಿ ನಮಗೆ ಸಿಗಬೇಕು, ಸಮೃದ್ಧಿ ಆಗಬೇಕು, ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕು ಅಂತ ನೋಡಿ ತಮ್ಮ ಮುಖವನ್ನು ಕನ್ನಡಿಯಲ್ಲಿ ನೋಡ್ಕೊಳ್ತಾರೆ. ಆ ರೀತಿ ಮಾಡಿದರೆ ಆ ದಿನದ ವಿಷುಕಣಿ ಹಬ್ಬ ಆಯಿತು ಅಂತ. ಮತ್ತು ಇನ್ನೊಂದು ವಿಶೇಷತೆ ಇದೆ. ಏನು ಅಂತಂದರೆ ಆ ದಿನ ಮನೆಗೆ ಯಾರು ಹೋಗ್ತಾರೋ ಅವರಿಗೆ ಎಷ್ಟಾಗುತ್ತೋ ಅಷ್ಟು ಹಣವನ್ನು ಹೋದಂಥ ಅತಿಥಿಗಳಿಗೆ ಕೊಟ್ಬಿಟ್ಟು ಆಶೀರ್ವಾದ ಮಾಡೋದು ಸಹ ಈ ಹಬ್ಬದ ವಿಶೇಷ. ಶ್ರೀಕೃಷ್ಣ ಪರಮಾತ್ಮನಿಗೆ ಏನು ಕೊಡ್ತಾರೋ, ಏನು ಇಡ್ತಾರೋ ಆ ದಿನ ಅದೆಲ್ಲ ನಮಗೆ ಸಮೃದ್ಧಿ ಆಗಲಿ ಅಂತ ಈ ಹಬ್ಬದ ವಿಶೇಷ. ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ.
ನನಗೆ ತುಂಬ ಇಷ್ಟವಾಯಿತು ಈ ಕೇರಳದ ವಿಷುಕಣಿ ಹಬ್ಬ. ಅದಕ್ಕೋಸ್ಕರ ತುಂಬ ದಿನ ಆದಮೇಲೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನನಗೆ ಇಷ್ಟವಾದ ಈ ವಿಡಿಯೋ ಮತ್ತು ಈ ವಿಷು ಕಣಿ ಹಬ್ಬದ ವಿಶೇಷ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಎಲ್ಲರಿಗೂ thank you, thank you so much. Pavithra Shivashankar.